ಅಪ್ಪನಿಗೆ ಹುಟ್ಟಿದ್ರೆ ಮುಟ್ಟಿ ನೋಡ ಅಂತ ಹೇಳಿದ್ದಂತ ಕೆರೆ ಹಾವು ನನ್ಗೆ ಎಸ್ಕಾರ್ಟ್ ಕೊಡಿ, ನಾನು ವಾಪಸ್ ಹೋಗ್ತೇನೆ, ವಾಪಸ್ ಹೋಗ್ತೀನಿ, ಕೊಟ್ಟಿರುವಂತ ಪೇಮೆಂಟ್ಗೆ ಬಂದು ನಾನು ಇಲ್ಲಿವರೆಗೂ ಬಂದು ನಿಮ್ಮ ಮುಖ ದರ್ಶನ ದರ್ಶನವನ್ನ ಮಾಡ್ಕೊಂಡು ನಾನು ಹೋಗ್ತಾ ಇದ್ದೇನೆ, ನನಗೆ ನಿಮ್ಮ ಸವಾಸ ಬೇಡ, ಬಿಟ್ಬಿಡಿ, ನಾನು ವಾಪಸ್ ಹೋಗ್ತೀನಿ, ಎಸ್ಕಾರ್ಟ್ ಕೊಡಿ ಅಂತ ಹೇಳಿ ಪಾಪ ಬೆಳಾಡಿಕೊಂಡ ಕೆರೆ ಹಾವು. ಹಾಗೆ ಪಾಪ ಬೆಳ್ತಂಗಡಿ ಹಾಗೂ ಧರ್ಮಸ್ಥಳ ಪೊಲೀಸವರು ಇಂದಿನ ದ್ವಾರದಲ್ಲಿ ಕೆರೆ ಹಾವಿಗೆ ಬೀಳ್ಕೊಡುಗೆ ಕೊಟ್ಟು ಕಳ್ಸಿಕೊಟ್ಟಿದ್ದಾರೆ. ಭಾಷಣ ಮಾಡೋದಕ್ಕೆ ಅಲ್ಲಿ ಪಾಪ ಅವಕಾಶನೇ ಮಾಡಿಕೊಟ್ಟಿಲ್ಲ. ತಗೊಂಡಿದ್ದಂತ ಪೇಮೆಂಟ್ಗೆ ಮೋಸ ಮಾಡ್ದಂಗ ಆಗಿದೆ. ಇರ್ಲಿ, ಬೆಟರ್ ಲಕ್ ನೆಕ್ಸ್ಟ್ ಟೈಮ್. ಗಿಳಿ ಹಾಕದಾನೆ ಹಿಂದೂ ಹುಲಿ ಗರ್ಜನೆ ಮಾಡ್ಬಿಡ್ತು ಉಜ್ರೆಯಲ್ಲಿ ಬೆಳ್ತಂಗದಲ್ಲಿ. ಇವತ್ತು ಮಹೇಶ್ thimarody ಅಣ್ಣವ್ರಿಗೆ ನಿದ್ದೆ ಬರಲ್ಲ ಅಂತ ಹೇಳಿ ಸತತ ಹದಿಮೂರು ವರ್ಷದಿಂದ soujanya ಪರ ಹೋರಾಟ ಮಾಡ್ತಾ ಇರುವಂತ ಮಹೇಶ್ thimarody ಅಣ್ಣ ಆಡ್ ಹಗ್ಲೆಲ್ಲ ಹೋರಾಟ ಮಾಡ್ತಾರೆ, ರಾತ್ರಿ ನಿದ್ದೆ ಮಾಡ್ತಾರೆ. ನಿದ್ದೆ ಕೆಡಿಸ್ತಾ ಇರೋದು ನಿಮಗೆ, ನಿದ್ದೆ ಹೋಗ್ತಾ ಇರೋದು ನಿಮಗೆ, ಇವತ್ತೇನು ನಾಳೆ ಏನು ಅಂತ ಯೋಚನೆದಲ್ಲಿರೋದು ನಿಮಗೆ, ಕಾಮುಕರ ತಂಡಕ್ಕೆ, ಅದು soujanya ಪರ ಹೋರಾಟಗಾರರಿಗಲ್ಲ. ನಮಗ್ ಗೊತ್ತದೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಅದು ಒಂದಲ್ಲ ಒಂದು ದಾರಿದಲ್ಲಿ ಅಂತೇಳಿ. ಸೊ ನಮಗೆ ನಿದ್ದೆ ಕಣ್ ತುಂಬ ಬರುತ್ತೆ. ನಿದ್ದೆ ಕೆಡಿಸುವಂತ ಕೆಲಸ ನಿಮಗೆ ನಾವೆಲ್ಲ ಮಾಡ್ತೀರಿ, ಮಾಡ್ತಾನೆ ಇರ್ತೀರಿ. ನಾವ್ ಯಾರ ಮೇಲೇನು ಸ್ಟೇ ತರೋದಿಲ್ಲ, ನಾವ್ ಯಾರ ಧ್ವನಿನೂ ನಿಲ್ಲಿಸುವಂತ ಕೆಲಸ ಮಾಡೋದಿಲ್ಲ, ಯಾವ ಯೂಟ್ಯೂಬ್ ಚಾನೆಲ್ ಮೇಲೇನು ಸ್ಟೇ ತರೋದಿಲ್ಲ, ಯಾವ ಯೂಟ್ಯೂಬ್ಸ್ ಅಲ್ಲಿ ವಿಡಿಯೋಸ್ ಇರುತ್ತೆ ಅದನ್ನ ಡಿಲೀಟ್ ಮಾಡಿಸುವಂತ ಕೆಲಸ ನಾವು ಮಾಡೋದಿಲ್ಲ, ಯಾವ ಧರ್ಮ ಧರ್ಮಗಳ ಬಗ್ಗೆನೂ ನಾವು ತಂದಿಡುವಂತ ಕೆಲಸ ಮಾಡ್ತಾ ಇಲ್ಲ. ನಮಗೆ ಬೇಕಾಗಿರೋದು ನ್ಯಾಯ. soujanya ಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನ್ಯಾಯ. ನಿಜವಾದ ಅಪರಾಧಿಗಳು ಯಾರಿದ್ದಾರೆ, ಇಟ್ಸ್ ಗ್ಯಾಂಗ್ ರೇಪ್. ನಿಜವಾದ ಅಪರಾಧಿಗಳು ಯಾರಿದ್ದಾರೆ ಆ ಗ್ಯಾಂಗ್ ರೇಪ್ ಅಲ್ಲಿ ಅವರು ಎಲ್ಲರ ಬಂಧನ ಆಗ್ಬೇಕು, ಇಲ್ಲ ಭಗವಂತನ ಶಿಕ್ಷೆಗೆ ಒಳಗಾಗಬೇಕು. ಇದೇ ನಮ್ಮ ಅಂತಿಮ ನಿರ್ಧಾರ, ಇದೇ ಎಲ್ಲರ ನಿರ್ಧಾರ ಸಹ. ನಮ್ಮ ಹೋರಾಟ ಸತ್ಯದ ಪರ, ನ್ಯಾಯದ ಪರ ಹೊರತು ನಿಮ್ಮ ತರ ಚಿಲ್ಡ್ರೆ ದುಡ್ಡು ಹಾಕಿ ಚಿಲ್ಡ್ರೆ ಜನ ಕರ್ಕೊಂಬಂದು ಪ್ರಚಾರ ಮಾಡಿಸ್ಕೊಳ್ಳುವಂತ, ಪ್ರಚಾರವನ್ನು ಗಿಟ್ಟಿಸಿಕೊಳ್ಳುವಂತ ಹೋರಾಟ ನಮ್ದಲ್ಲ. ಈಗ್ಲೂ ಮಹೇಶ್ thimarody ಅಣ್ಣವ್ರು ಕರೆ ಕೊಡ್ಲಿ, ಇಡೀ ರಾಜ್ಯದಿಂದ ಮೂಲೆ ಮೂಲೆಯಿಂದ ಬರ್ತಾರೆ. ಆ ಬರ್ತಾರೆ ಅನ್ನುವಂತ ಭಯಕ್ಕೆ ಲಕ್ಷಾಂತರ ಜನ ಇನ್ನೆಲ್ಲಿ ಬೆಳ್ತಂಗಡಿದಲ್ಲಿ ಸೇರ್ತಾರೆ ಅಂತ ಆ ಭಯಕ್ಕೆ ಹೋಗಿ ಸ್ಟೇ ತಗೊಂಡ್ಬಂದಿದ್ದಂತ ಕಾಮುಕರು ನೀವೆಲ್ಲಾರು. ಅಷ್ಟು ಭಯ ಇದೆ ಅಲ್ವಾ, ಸಾಕು ನಮಗೆ. ನಕಲಿ ಹಿಂದೂಗಳು ಇವ್ರ ಐದು ಜನ ಇದ್ದಾರೆ. ಅದ್ರಲ್ಲಿ ಇವತ್ ಯಾರಿಬ್ರು ಬಂದಿದ್ರು, ಚಕ್ರವರ್ತಿ ಸೂಲಿಬೆಲೆ ಆಗಿ ಕೆರೆ ಹಾವು. ಕೆರೆ ಹಾವು ಮಾತಲ್ ಮಾತ್ರ ಗರ್ಜನೆ, ಮಾತಲ್ ಮಾತ್ರ ಗರ್ಜನೆ, ಕೆಲ್ಸದಲ್ಲಿ ಝೀರೋ. ಆದ್ರೆ ಚಕ್ರವರ್ತಿ ಧರ್ಮ ಧರ್ಮಗಳ ಬಗ್ಗೆ ತಂದಿಡುವಂತ ಕೆಲ್ಸ, ಹಿಂದೂ ಹಿಂದೂ ಹಿಂದೂ, ನೀನ್ ನಿಜವಾದ ಹಿಂದೂನಾ?
ಎಷ್ಟು ಜನ ಹಿಂದೂ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡ್ಸಿದ್ಯಾ? ಎಷ್ಟು ಜನ ಹಿಂದೂ ಪರ ನಿಂತ್ಕೊಂಡಿದ್ಯಾ? ಎಷ್ಟು ಜನ ಹಿಂದೂಗಳಿಗೆ ನ್ಯಾಯ ಕೊಡಿಸುವಂತ ಕೆಲಸ, ಎಷ್ಟು ಜನ ಹಿಂದೂಗಳ ರಕ್ಷಣೆ ಮಾಡಿದ್ಯಾ ನೀನು? ಅದೇ ಹಿಂದೂ ಹೆಣ್ಣು ಮಗಳಾದಂತ soujanya ಳ ವಿರುದ್ಧ ಮಾತಾಡಕ್ಕೆ ಬಂದಂತ ಅವಿವೇಕಿಗಳು, sowjanya ಪರ ಹೋರಾಟಗಾರರು ಅಲ್ಲಿ ಬರ್ದೇ ಇದ್ದಿದ್ರೆ ನಿಮ್ಮ soujanya ಳ ಬಗ್ಗೆ, soujanya ಳ ವಿಚಾರದ ಬಗ್ಗೆ ನಾಲೆಗೆ ಹರಿದು ಬಿಡ್ತಾ ಇದ್ರಿ. ಆದ್ರೆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಒಬ್ಬನಿಗೆ ಅರ್ಧ ದಾರಿದಲ್ಲೇ ವಾಪಸ್ ಹಾಕಿದ್ರೆ ಇನ್ನೊಬ್ಬನಿಗೆ ಧರ್ಮದ ಬಗ್ಗೆ ಮಾತ್ರ ಏನೋ ಮಾತಾಡ್ತೀಯಾ ಮಂಜುನಾಥ ಸ್ವಾಮಿ, ಕೃಷ್ಣ ಪರಮಾತ್ಮ ಅಂತ ಹೇಳಿ ಮಾತಾಡಿ ತೊಲಗು ಅಂತ ಕಳ್ಸಿದ್ದಾರೆ ಹೊರತು ನಿಮ್ಮ ಯೋಗ್ಯತೆ ಏನು ಅಂತ ಹೇಳಿ, ನೀವು ಎಂತ ರಾಕ್ಷಸರು, ಎಂತ ಕಾಮುಕರಿಗೆ ಬೆಂಬಲವಾಗಿ ನಿಂತಿದ್ದೀರಾ ಅಂತ ಹೇಳಿ ಭಗವಂತಂಗೂ ಸಹ ಗೊತ್ತದೆ. ಪುನೀತ್ ಕೆರೆಹಳ್ಳಿ ಹಾಗೆ ಚಕ್ರವರ್ತಿ ಸೂಲಿಬೆಲೆ ನಿಮ್ಮಿಬ್ಬರಿಗೂ ಒಂದು ಚಾಲೆಂಜ್ ಹಾಕ್ತೀನಿ, ಅಕ್ಸೆಪ್ಟ್ ಮಾಡ್ಕೊಳ್ಳಿ. soujanya ಳ ಅತ್ಯಾಚಾರ ಕೊಲೆ ಪ್ರಕರಣ, ಗ್ಯಾಂಗ್ ರೇಪ್, ಗ್ಯಾಂಗ್ ರೇಪ್ ಅಲ್ಲಿ ಯಾರ್ಯಾರಿದ್ರು, ಯಾವೊಬ್ಬ ವ್ಯಕ್ತಿಯ ಹೆಸರು ಹೇಳ್ತಾ ಇದ್ದಾರೆ, ಆ ವ್ಯಕ್ತಿಯ ಪಾಸ್ಪೋರ್ಟ್, ಆ ವ್ಯಕ್ತಿಯ two thousand twelve travel history, ಹಾಗೆ ಎಲ್ಲಿ ಎಜುಕೇಶನ್ ಮಾಡ್ತಾ ಇದ್ದ ಆ ಡೀಟೇಲ್ಸ್ ಕೂಡ ನಿಮ್ ಕೈಲಿ ಹಾಕಕ್ ಸಾಧ್ಯ ಇದೆಯಾ? ಆ ಗ್ಯಾಂಗ್ ರೇಪ್ ಅಲ್ಲಿ ಅವನು ಕೂಡ ಒಬ್ಬ ಅಪರಾಧಿ. ಇವ್ರು ಮಾಡಿರುವಂತ ಅಪರಾಧ ಕೆಲಸ ಗೊತ್ತಿದ್ದೆ ಆ ಮನೆಯ ಹೆಣ್ಣು ಮಗಳ ಗಂಡ ಬಿಟ್ಟೋದ, ಹಾಗೆ ಗಂಡು ಮಗನ ಹೆಂಡತಿ ಸಹ ಬಿಟ್ಟು ಹೋದ್ರು. ಕಾರಣ ಇವ್ರು ಇಂಥ ಕಾಮುಕರಂತ ಗೊತ್ತಿಲ್ಲ. ಧರ್ಮ ಇರುವಂತ ಜಾಗದಲ್ಲಿ ಅಧರ್ಮ ದಾರಿದಲ್ಲಿ ನಡ್ಕೊಂಡು ಕಾಮುಕರು, ರಾಕ್ಷಸರು ಇಲ್ಲಿ ದೇವರನ್ನ ಮುಂದೆ ಇಟ್ಕೊಂಡು ಮಾಡಬಾರ್ದ ಅನಾಚಾರ ಪಾಪಗಳನ್ನ ಮಾಡ್ತಾ ಇದಾರಂತ ಅದೇ ಕಾಮುಕರ ಕುಟುಂಬದಲ್ಲಿರುವಂತ ಕುಟುಂಬಸ್ಥರೇ ಅವ್ರ ಕುಟುಂಬನ ಬಿಟ್ಟು ದೂರ ಹೋಗಿದ್ದಾರೆ. ಇವರು ರಾಕ್ಷಸರು, ಮನುಷ್ಯರಲ್ಲ ಅಂತ ಹೇಳಿ ಸತ್ಯ ಹೊರ್ಗಡೆ ಬಂದೇ ಬರುತ್ತೆ ಅತಿ ಶೀಘ್ರದಲ್ಲೇ. Justice for Soujanya.